ಸಂಘ ಹಾಗೂ ಹಸಿರು ಸೇನೆ ಶ್ರೀ ವಾಸುದೇವ ಮೇಟಿ ಬಣ ಈ ಒಂದು ಶ್ರೀ ಮಾರುತೇಶ್ವರನಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕುಕನೂರು ತಾಲೂಕಿನ ಅಧ್ಯಕ್ಷರಾದ ಶ್ರೀ ಪರಶುರಾಮ್ ಪೂಜಾರಿ ಇವರ ಅಧ್ಯಕ್ಷತೆಯಲ್ಲಿ ಇವತ್ತು ಜನಪನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ಆದ್ದರಿಂದ ತಾವೆಲ್ಲರೂ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಹೋರಾಟ ಮಾಡ್ತಕ್ಕಂಥ ಮನೋಭಾವನೆಗಳನ್ನ ನಾವೆಲ್ಲರೂ ಅಳವಡಿಸಿಕೊಳ್ಳಬೇಕು. ಇವತ್ತು ರೈತರು ಸಾಲದಲ್ಲಿ ಹುಟ್ಟಿ ಸಾಲದಲ್ಲಿ ಸಾಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇವತ್ತು ಸರಿಯಾಗಿ ನಮ್ಮ ರೈತರಿಗೆ ಬೆಂಬಲ ಬೆಲೆ ಸಿಗಲಾರದೆ ಇದು ದಲಾಲಿ ಅಂಗಡಿಯವರಿಗೆ ಕಡಿಮೆ ದರದಲ್ಲಿ ಮಾರಿ ಅವರೇ ಶ್ರೀಮಂತರಾಗುತ್ತಾರೆ. ಆದ್ದರಿಂದ ನಮ್ಮ ರೈತರ ಎಲ್ಲ ಒಂದು ಬೆಳೆಗಳಿಗೆ ಬೇಡಿಕೆಗಳು ಬೆಂಬಲ ಬೆಲೆ ಸಿಗಬೇಕು. ಅಂದಾಗ ರೈತರು ಶ್ರೀಮಂತರಾಗುವುದಕ್ಕೆ ಸಾಧ್ಯವಾಗುತ್ತದೆ. ನಿರಂತರವಾಗಿ ನಮ್ಮ ಹೋರಾಟ ರೈತರ ಪರವಾಗಿರುತ್ತದೆ. ಇವತ್ತು ವಿದ್ಯುತ್ ಸಮಸ್ಯೆ ಇರಬಹುದು, ಪಂಪ್ ಸೆಟ್ ಆಗಿರ್ಬೋದು, ಇವತ್ತು ರೈತರಿಗೆ ಉಚಿತವಾಗಿ ಕೊಡ್ತಕ್ಕಂಥ ಹೋರಾಟ ನಮ್ಮದಾಗಿದೆ. ಈಗ ನಮ್ಮ ಕುಕನೂರು ತಾಲೂಕಿನ ಅಧ್ಯಕ್ಷರು ಅವರು ಒಂದೆರಡು ಮಾತಾಡ್ಬೇಕಂದ್ರೆ.
ಎಲ್ಲರಿಗೂ ನಮಸ್ಕಾರ. ಹಾಗೂ ಕರ್ನಾಟಕ ರೈತ ಸಂಘದ ಸದಸ್ಯರು ವಾಸುದೇವ ಮೇಟಿ, ನಾವು ರೈತರ ಪರವಾಗಿ ಬಹಳ ಒಂದು ಕಾಳಜಿಯನ್ನು ವಹಿಸಿ ಹೋರಾಟವನ್ನು ಮಾಡೋಕ್ಕೆ ರೆಡಿಯಾಗಿದ್ದೇವೆ. ಆನಂತರ ನಾವು ಬೆಳೀತಕ್ಕಂಥ ಧಾನ್ಯಗಳು ಮತ್ತು ಹಾಗೂ ಏನಂದರೆ ನಾವು ನಾವು ಎ ಪಿ ಎಮ್ ಸಿಗೆ ಹೋದರೆ ಅರ್ಧ ಬೆಲೆ ರೇಟನ್ನು ಕೇಳ್ತಾರೆ. ಆದ್ರೆ ಮುಂದಿನ ದಿನಮಾನದಲ್ಲಿ ನಾವಾಗಿ ಒಂದು ರೇಟು ಫಿಕ್ಸ್ ಮಾಡ್ಬೇಕಂತೇಳಿ ಒಂದು ಡಿಸ್ ನಾವು ಡಿಸಿಷನ್ ತೊಗೊಳಕತ್ತೀವಿ. ಯಾಕಂದ್ರೆ ಇವತ್ತು ಬೆಳ್ತಕ್ಕಂಥ ರೈತನ ಪರಿಸ್ಥಿತಿ ಸಾಲ ಬರೀ ಅವನು ಎಲ್ಲ ಸಾಲದಲ್ಲಿ ಕೊಳಿತಾನೆ ರೈತ. ಆದರೆ ಇನ್ನು ನಾವು ಅವಕಾಶ ನಾವು ಅದಕ್ಕೆ ಮಾಡಿಕೊಡೋಕೆ ಅವಕಾಶ ಮಾಡಿಕೊಡೋಕೆ ಆಗಲ್ಲ. ಯಾಕಂದ್ರೆ ನಾವು ಕಟ್ಟಬೇಕಂತ ಇದಕ್ಕೆ ನಾವಾಗಿ ಒಂದು ಬೆಲೆ ಕಟ್ಬೇಕಾಗೈತೆ. ಈಗ ರೈತರು ಬೆಳೀತಕ್ಕಂಥ ಇದಕ್ಕೆ ನಾವು ಒಂದು ಬೆಲೆ ಕಟ್ಟಬೇಕಾಗೈತೆ. ಆಯ್ತು. ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ನಮಗೆ ಏನಂದರೆ ಒಂದು ಜವಾಬ್ದಾರಿ ಸಂಘ ವತಿಯಿಂದ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾವು ಕುಕ್ನೂರು ಅಲ ಕುಕ್ನೂರು ತಾಲೂಕು ಪರಶುರಾಮ್ ಅಧ್ಯಕ್ಷರಾದಂಥ ನಾವು ಹಾಗೇನೆಂದರೆ ರೈತರ ಪರವಾಗಿ ನಾವು ಒಂದು ಹೋರಾಟ ಮಾಡ್ಬೇಕಂತೇಳಿ ಮಾಡ್ಕೊಂಡಿವಿ. ಹಾಗಂತ ಏನ ಏನಂದ್ರೆ ನಾವು ಬೆಳ್ತಕ್ಕಂಥ ಬೆಲೆ ಏನಂದ್ರೆ ನಾವು ಬೆಲೆ ನಾವು ಮಾಡಿ ನಾವು ಬೆಳೆದಂಥ ಇದು ಭತ್ತಕ್ಕೆ ನಾವೇ ಬೆಲೆ ಕಟ್ಟಬೇಕಾಗಿದೆ. ಯಾಕಂದ್ರೆ ನಾವು ಬೆಳೆದ ಬೆಲೆ ಅವರು ಅಡ್ಡ ದುಡ್ಡಿಗೆ ಕೇಳಿ ಎ ಪಿ ಎಮ್ ಸಿ ಒಳಗೆ ನಮ್ಗೆ ರೈತರನ್ನ ಬದುಕಕ್ಕೆ ಬಿಡವಲ್ರು, ಸಾಯಕ್ಕೆ ಬಿಡವಲ್ರು. ಏನು ರೀ, ಏನಂದ್ರೆ ನಾವು ಮುಂದಿನ ದಿನಮಾನದಲ್ಲಿ ನಾವು ಏನು ಬೆಳೆದಂಥ ಭತ್ತಕ್ಕೆ ಅವು ನಾವಾಗಿ ಬೆಲೆ ಕಟ್ಟಿ ನಾವಾಗಿ ಮಾಡ್ಬೇಕಂತ ಒಂದು ಡಿಸೈಡ್ ಮಾಡಬೇಕಂತ ನಾವು ನಿಂತ್ಕೊಂಡಿವಿ. ಈಗ ಈ ಸಂಘಕ್ಕೆ ನಾವು ಮಾಡ್ಬೇಕಾಗಿದ್ದು ಏನಂದ್ರೆ ನಾವು ಮಾಡೋ ಹೋರಾಟ ಮಾಡೋಣ. ಮುಂದಿನ ದಿನಮಾನದಲ್ಲಿ ನಮ್ಮ ಇದಕ್ಕೆ ನಾವು ಬೇಡಿಕೆ ತೀರಿಸಿಕೊಳ್ಳೋಣ. ಏನು.